ಕಟ್ಟಡಗಳ ಸೆಟ್ಬ್ಯಾಕ್ ನಿಯಮದಲ್ಲಿ ಬದಲಾವಣೆ, ಹೊಸ ಅಧಿಸೂಚನೆ ಮಾಹಿತಿ ಇಲ್ಲಿದೆ. ಸಣ್ಣ ಜಾಗಗಳಲ್ಲಿ ಕಟ್ಟಡವನ್ನ ನಿರ್ಮಿಸಲು ಇದ್ದಂತಹ ಸೆಟ್ಬ್ಯಾಕ್ ನಿಯಮಗಳಲ್ಲಿ ಕೆಲ ಬದಲಾವಣೆಗೆ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ ಮುಂದಾಗಿದೆ. ಹಾಲಿ ಇರುವಂತಹ ನಿಯಮಗಳನ್ನ ಸರಳಗೊಳಿಸುವಂಥದ್ದು ಮತ್ತು ಏಕರೂಪತೆ ಜಾರಿಗೆ ಉದ್ದೇಶದ ಹಿನ್ನೆಲೆಯಲ್ಲಿ ನವೆಂಬರ್ 11ರಂದು ಪರಿಷ್ಕೃತವಾದಂತಹ ಮಾಸ್ಟರ್ ಪ್ಲಾನ್ 2015ರ ಅಡಿಯಲ್ಲಿ ವಲಯ ನಿಯಮಾವಳಿಗಳ ತಿದ್ದುಪಡಿಯ ಕುರಿತಾದ ಕರಡು ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. 600 ಚದರ ಅಡಿಯಿಂದ 1600 ಚದರ ಅಡಿಯವರೆಗಿನ ನಿವೇಶನಗಳಲ್ಲಿ ನಿರ್ಮಿಸುವಂತಹ ವಸತಿ ಮತ್ತು ವಾಣಿಜ್ಯ ಕಟ್ಟಡಗಳ ಸುತ್ತಲೂ ಬಿಡಬೇಕಾಗಿರುವ ಜಾಗದ ವಿಸ್ತೀರ್ಣವನ್ನ ಕಡಿತಗೊಳಿಸಲಾಗಿದೆ. ಈ ಸಂಬಂಧ ಪರಿಷ್ಕೃತ ಮಾಸ್ಟರ್ ಪ್ಲಾನ್ 2015ರ ವಲಯದ ನಿಯಮಗಳು ಹಾಗೆ ಗ್ರೇಟರ್ ಬೆಂಗಳೂರು ನಿಯಂತ್ರಣ 2025ಕ್ಕೆ ತಿದ್ದುಪಡಿಯನ್ನ ತರಲಾಗ್ತಾ ಇದೆ. ಸೆಟ್ಬ್ಯಾಕ್ ನಿಯಮಗಳ ಸಡಿಲಿಕೆಯು ಈಗಾಗಲೇ ನಿರ್ಮಾಣಗೊಂಡಿರುವ ಕಟ್ಟಡಗಳು, ಹೊಸದಾಗಿ ನಿರ್ಮಿಸುವ ಕಟ್ಟಡ ಮತ್ತು ನಿರ್ಮಾಣ ಹಂತದಲ್ಲಿರುವ ಕಟ್ಟಡಗಳಿಗೆ ಅನ್ವಯಿಸುತ್ತೆ. ಇದರಂತೆ ಪರಿಷ್ಕೃತ ನಕ್ಷೆ ಮಂಜೂರಾತಿಗೂ ಕೂಡ ಅನುಮೋದನೆ ಸಿಗಲಿಕ್ಕಿದೆ. ಈ ನಿಯಮವು ಸ್ಟೀಲ್ ಮಹಡಿಯನ್ನ ಹೊರತುಪಡಿಸಿ 12 ಮೀಟರ್ ಎತ್ತರದವರೆಗಿನ ಎಲ್ಲಾ ಮಾದರಿಯ ಕಟ್ಟಡಗಳಿಗೆ ಅನ್ವಯ ಆಗುತ್ತೆ. ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಸೆಟ್ಬ್ಯಾಕ್ ನಿಯಮಗಳ ಪ್ರಕಾರ 600 ಚದರ ಅಡಿ ವಿಸ್ತೀರ್ಣದ ನಿವೇಶನಗಳಲ್ಲಿ ಕಟ್ಟಡಗಳ ಸುತ್ತಲೂ ಕೂಡ 1 ಮೀಟರ್ ಅನ್ನ, ಅಂದ್ರೆ 3.28 ಅಡಿ ಜಾಗ ಬಿಡಬೇಕು. 1200 ಚದರ ಅಡಿ ವಿಸ್ತೀರ್ಣದ ನಿವೇಶನಗಳಲ್ಲಿ ಮುಂಭಾಗ 1.44 ಮೀಟರ್, ಉಳಿದಂತೆ ಸುತ್ತಲೂ 1 ಮೀಟರ್ ಮತ್ತು 1500 ಚದರ ಅಡಿ ನಿವೇಶನಗಳಲ್ಲಿ ಮುಂಭಾಗ 1.8 ಮೀಟರ್, ಉಳಿದೆಡೆ 1 ಮೀಟರ್ ಸೆಟ್ಬ್ಯಾಕ್ ಅನ್ನ ಬಿಡಬೇಕಾಗುತ್ತೆ. ಸದ್ಯ ಹೊರಡಿಸಿರುವಂತಹ ಕರಡು ಅಧಿಸೂಚನೆಯಂತೆ 600 ಚದರ ಅಡಿಯವರೆಗಿನ ವಿಸ್ತೀರ್ಣದ ನಿವೇಶನಗಳಲ್ಲಿ ನಿರ್ಮಿಸುವ ಕಟ್ಟಡಗಳಲ್ಲಿ ಮುಂಭಾಗದಲ್ಲಿ ಮಾತ್ರ 2.5 ಅಡಿಯಷ್ಟು ಜಾಗ ಬಿಡಬೇಕಾಗತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.